ಹಲೋ ಹಾಯ್, ಇದು ರಾಯರ ದಿನ. ನನ್ನ 9 ವ್ರತಗಳು ಆದಮೇಲೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಫೈನಲಿ ನಾನು, ನಮ್ಮ ಅಕ್ಕ, ನಮ್ಮ ಅತ್ತೆ ಮಗಳು, ನಮ್ಮ ಪೂರ್ವಿ ಎಲ್ಲರೂ ಹೊರಟ್ವಿ. ನಾವು 9:30 ರಾತ್ರಿ ಟ್ರೈನ್ಗೆ ಹೊರಟ್ವಿ. ಬುಕ್ಕಿಂಗ್ ಎಲ್ಲ ಕಾಸ್ಟ್ಲಿ ಅಂತ ನಾವು ಜನರಲ್ ಬೋಗಿಗೆ ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ಅನ್ನಿಸ್ತು ಅಮೌಂಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಬುಕ್ ಮಾಡಿಕೊಂಡೇ ಹೋಗಬೇಕು ಅಂತ. ಹೆಂಗೋ ಕಷ್ಟಪಟ್ಟು ಕುತ್ಕೊಂಡು ನಿಂತ್ಕೊಂಡು ಹೋದ್ವಿ. ನಾವಲ್ಲಿಗೆ 4 ಗಂಟೆಗೆ ರೀಚ್ ಆದ್ವಿ. ಅಲ್ಲಿಂದ ಆಟೋದಲ್ಲಿ ದೇವಸ್ಥಾನದ ಹತ್ರ ಹೋದ್ವಿ. ಮಂತ್ರಾಲಯ ರೈಲ್ವೆ ಸ್ಟೇಷನಿಂದ 30 ಮಿನಿಟ್ಸ್ ಆಯಿತು. ಅಲ್ಲಿಗೆ ಹೋಗಿ ಕಾಫಿ ಕುಡ್ಕೊಂಡು ಸೀದಾ ರೂಮ್ ಕೇಳೋಣ ಅಂತ ಹೋದ್ವಿ. ಅಲ್ಲಿ ರೂಮ್ ಕೇಳಿದ್ರೆ 2500 ಆ ಥರ ಹೇಳ್ತಿದ್ರು. ಸೊ ನಾವು ಇನ್ಸ್ಟಾಗ್ರಾಮಲ್ಲಿ ನೋಡಿದಾಗ 250, 100 ರುಪೀಸು ಈ ಥರ ಎಲ್ಲ ಹೇಳ್ತಾರೆ. ಬಟ್ ಅದೆಲ್ಲ ಸುಳ್ಳು. ಅಲ್ಲಿಗೆ ಹೋಗಿ ಕೇಳಿದ್ರೆ ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಹೇಳ್ತಾರೆ. ಸೊ ನದಿ ಹತ್ರ ಹೋಗಿ ಅಲ್ಲೇ ಸ್ನಾನ ಮಾಡೋಣ ಅಂತ ಹೋಗ್ತಿದ್ವಿ. ಸೊ ರಾಯರ ಸನ್ನದಿಯಲ್ಲಿ ತುಂಬ ಜನ ಮಲಗಿದ್ರು. ಒಂದು ದಿನ ಮುಂಚೆ ಬಂದಿರೋರು, ರಾತ್ರಿ ಹೊತ್ತು ಬಂದಿರೋರು ಎಲ್ಲ ತುಂಬ ಜನ ಇದ್ದರು. ಭಕ್ತಾದಿಗಳು ತುಂಬ ಆಗ್ತಿದ್ದಾರೆ. ನೋಡ್ತಿದ್ದೀರಲ್ವ ಎಷ್ಟು ಜನ ಮಲಗಿದ್ದಾರೆ. ತುಂಬ ಜನ ಬಂದಿದ್ದರು. ಅದು ಬೇರೆ ಅವತ್ತು ರಾಯರ ದಿನ ಆಗಿರೋದ್ರಿಂದ ತುಂಬ ರಶ್ ಕೂಡ ಇತ್ತು. ಅಲ್ಲಲ್ಲೇ ಗೋಮಾತೆಗಳು ಕೂಡ ಮಲಗಿದ್ವು. ಸೊ ಅದನ್ನೆಲ್ಲ ಮಾತಾಡಿಸ್ಕೊಂಡು ನೋಡಿಕೊಂಡು ಹೋಗ್ತಾಯಿದ್ವಿ. ಬೆಳಗ್ಗೆನೇ ಎಲ್ಲ ಸ್ನಾನ ಮಾಡಿಕೊಂಡು ಎಲ್ಲ ಕೆಲವು ಜನರು ಕ್ಯೂವಲ್ಲಿ ನಿಂತ್ಕೊಬಿಟ್ಟಿದ್ರು ಬೇಗ ದರ್ಶನ ಮಾಡೋಕ್ಕೆ. ಅಲ್ಲಿಂದ ನಾವು ನದಿ ಹತ್ರ ಹೋದ್ವಿ. ಅಲ್ಲೂ ತುಂಬ ಜನ ಇದ್ದರು. ಸ್ನಾನ ಮಾಡ್ಕೊಳ್ಳೋಕ್ಕೂ ನೀರು ಗಲೀಜು ಗಲೀಜಿತ್ತು. ಆದ್ರೂ ಮಾಡಿಕೊಂಡು ಬೆಳಗಿನ ಜಾವದಲ್ಲೇ ಎಲ್ಲ ರೆಡಿ ಮಾಡಿಕೊಂಡು ಬಂದ್ವಿ. ಅಲ್ಲಿಂದ ರಾಯರ ದರ್ಶನ ಮಾಡೋಣ ಅಂತ ಹೊರಟ್ವಿ. ಅಲ್ಲಿ ಪೂಜೆಗೆ ಬೇಕಾಗಿರೋ ತೆಂಗಿನಕಾಯಿ, ಪೂಜೆ ಸಾಮಾನೆಲ್ಲ ತಗೊಂಡು ಹೊರಟ್ವಿ. ಮತ್ತು ದೀಪ ತಗೊಂಡು ದೀಪ ಹಚ್ಚಿ ಅಲ್ಲಿ ಹೊರಗಡೆನೇ ತೆಂಗಿನಕಾಯಿ ಎಲ್ಲ ಹೊಡ್ಕೊಡ್ತಾರೆ. ಸೊ ಅಲ್ಲೇ ಹೊಡ್ಸ್ಕೊಂಡು ನಾವು ರಾಯರನ್ನ ದರ್ಶನ ಮಾಡೋಣ ಅಂತ ಹೊರಟ್ವಿ. ಅಲ್ಲಿ ನೋಡಿದ್ರೆ ತುಂಬ ಜನ ಇದ್ದರು. ಸೊ ಹಂಗೂ ಹಿಂಗೂ ಹೋಗಿ ಒಂದು 1 ಅವರ್ ಆಯಿತು ನಾವು ಕ್ಯೂವಲ್ಲಿ ನಿಂತ್ಕೊಂಡು ದರ್ಶನ ಮಾಡಿಕೊಂಡು ಬರೋ ಅಷ್ಟರಲ್ಲಿ. ಮತ್ತು ಅಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು ಅಕ್ಷತೆ ಕಳಿಸ್ಕೊಂಡು ಎಲ್ಲ ಮಂತ್ರಾಲಯನೆಲ್ಲ ನೋಡಿಕೊಂಡು ಅಲ್ಲಿ ಪ್ರದಕ್ಷಿಣೆ ಹಾಕೋಕ್ಕೆ ಬಿಟ್ಟಿಲ್ಲ, ತುಂಬ ಕ್ರೌಡ್ ಇರೋದ್ರಿಂದ ಯಾರು ಮಾಡಬೇಡ್ರಿ ಪ್ರದಕ್ಷಿಣೆ ಅಂತ ಹೇಳ್ಬಿಟ್ಟು ಆಚೆ ಕಳಿಸ್ಬಿಟ್ರು. ಸೊ ಇರೋದ್ರಲ್ಲಿ ನೋಡಿಕೊಂಡು ದರ್ಶನ ಆಯಿತು.
ರಾಯರ್ ನೋಡೋಕ್ಕೆ ಎಷ್ಟು ಜನ ಕ್ಯೂ ಅಲ್ಲಿದ್ದರು, ಪ್ರಸಾದ ತಗೊಳಕ್ಕೆ ಹೋದಕ್ಕಿಂತ ಹೆಚ್ಚಾಗಿ ಕ್ಯೂ ಅಲ್ಲಿದ್ದರು. ಸೊ ಮತ್ತು ಪ್ರಸಾದ ತಗೊಳ್ಳೋಕ್ಕೆ ಕ್ಯೂವಲ್ಲಿ ನಿಂತ್ಕೊಂಡು ಪ್ರಸಾದ ತಗೊಂಡು ಬಂದ್ವಿ. ಪ್ರಸಾದ ಎಲ್ಲ ತಗೊಂಡಾದಮೇಲೆ ಸೆಲ್ಫಿಗಳು ತಗೊಂಡು ಊಟ ಪ್ರಸಾದ ತಿನ್ನೋಣ ಅಂತ ಹೋದ್ವಿ. ಪ್ರಸಾದ 11 ಗಂಟೆಗೆ ಅವರು ಕೊಡೋದು ಅಂತ ಹೇಳಿದರು. ನಾನು ರಾಯರಿಗೆ 9 ವಾರ ಮುಡುಪು ಕಟ್ಟಿದ್ದೆ ಅಲ್ವಾ, ಅದು ಬ್ಯಾಗಲ್ಲೇ ಮರ್ತೋಗಿದ್ದೆ. ಮತ್ತು ಮತ್ತೆ ನೆನೆಸ್ಕೊಂಡು ಹೋಗಿ ತಗೊಂಡೋಗಿ ಉಂಡಿ ಎಲ್ಲ ಹಾಕಿ ನಮ್ಮ ಪೂರ್ವಿಗೆ ಮೆಹಂದಿ ಹಾಕ್ಸ್ಕೊಂಡು, ಸೊ ನಮ್ಮ ರಿಲೇಟಿವ್ ಮನೆಗೆ ಹೋಗಿ ಅಲ್ಲಿ ಆಂದೋನಿಯಲ್ಲಿ ಅಲ್ಲಿ ರೆಸ್ಟ್ ಮಾಡಿ ಊಟ ಮಾಡಿ ನೈಟ್ 9:30 ಟ್ರೈನ್ಗೆ ಹೊರಟ್ವಿ. ಮತ್ತು ಇಲ್ಲಿ ಬೆಂಗಳೂರು ರೀಚ್ ಆಗೋಕ್ಕೆ 6:30 ಆಯಿತು. ಮತ್ತು ಜನರಲ್ ಮಾತ್ರ ಹೋಗಲೇಬೇಡಿ ಯಾರೂ. ರಾಯರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಮ್ಮ ಮಂತ್ರಾಲಯ jurny ಹೀಗಿತ್ತು. Thank you so much.